ಕಲ್ಯಾಣ ಮಂಟಪದಲ್ಲಿ ಬಸವ ಜಯಂತಿ ಆಚರಣೆ. ಇಡೀ ಮಾನವ ಕುಲದ ಏಳಿಗೆಗೆ ಶ್ರಮಿಸಿದವರು ಬಸವಣ್ಣ. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಮುದಾಯದ ಮುಖಂಡರು ಬಸವಣ್ಣನವರ ಭಾವಚಿತ್ರಕ್ಕೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿ ಪೂಜೆ ಪುಷ್ಪನಮನ ಸಲ್ಲಿಸುವ ಮೂಲಕ ಬಸವ ಜಯಂತಿಯನ್ನು ಆಚರಿಸಿದರು. ನಂತರ ಕಿಶೋರ್ ಶಾಲೆಯ ಶಿಕ್ಷಕರಾದ ವಿಜಯಕುಮಾರ್, ಎಂ ಗಂಗಾವತಿರವರು ಮಾತನಾಡಿ, ಇಡೀ ಮಾನವ ಕುಲದ ಏಳಿಗೆಗೆ ಶ್ರಮಿಸಿದವರು ಬಸವಣ್ಣನವರು. ಸಮ ಸಮಾಜದ ನಿರ್ಮಾಣಕ್ಕೆ ದುಡಿದು ಜಗತ್ತಿನ ಮೊದಲ ಸಂಸತ್ತು ನಿರ್ಮಿಸಿ ಪ್ರಜಾಪ್ರಭುತ್ವಕ್ಕೆ ನಾಂದಿ ಹಾಡಿದವರು ಎಂದು ಹೇಳಿದರು. ಇವನಾರವ ಇವನಾರವ ಎನ್ನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಎಂದು ಬಸವಣ್ಣನವರು ಹೇಳಿದಂತೆ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು, ಮೇಲು ಕೀಳಿನ ವಿರುದ್ಧ ಹೋರಾಡಿದ ಅವರ ತತ್ವದರ್ಶಕಗಳನ್ನು ಪಾಲಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೆಎಂಡಿ ಕಲ್ಯಾಣ ಮಂಟಪ ಮಾಲೀಕರಾದ ಮಂಜುನಾಥ್, ಸ್ನೇಹ ಜೆರಾಕ್ಸ್ ಮಾಲೀಕರಾದ ಎಸ್ ಸುರೇಶ್, ಮಣಿಕಂಠ ನಲ್ಲರಾಜು, ನಟರಾಜ್, ರಾಜಶೇಖರ್ ಯಾಗಂಟಿ, ಆರ್ ಮಂಜುನಾಥ್, ಹಿರಿಯ ಪತ್ರಕರ್ತರಾದ ಎನ್ ನಟರಾಜ್ ಪ್ರಸಾದ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಬಂಧನಾತ್ ಮೃತ್ಯೋರ್ಮುಕ್ಷೀಯಮೃತಾತ್ ಭಸ್ಮನಾ ಪರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶ.
ಆ ಆಳವನ್ನು ತಿಳ್ಕೊಳ್ಳೋದಕ್ಕೆ ಇದು ಒಂದು ವೇದಿಕೆ. ಎಷ್ಟೋ ಸಲ ನಮ್ಮ ಕೆಲವೊಂದು ವಿಷಯಗಳು ಮರೆಮಾಚಿ ಹೋಗುತ್ತೆ. ನಮ್ಮ ಆಚರಣೆಯಲ್ಲಿ ಇದ್ರೂ ಕೂಡ ದಿನದಿಂದ ದಿನಕ್ಕೆ ಆ ಆಚರಣೆಯಲ್ಲಿ ನಾವು ವಿಷಯಗಳನ್ನು ಮರೆಮಾಚ್ತಾ ಹೋಗ್ತೇವೆ. ಇಂತಹ ದಿನಗಳಲ್ಲಿ ಬಂದಾಗ ಆ ಒಂದು ಮೆಲುಕು ಹಾಕೋದ್ರಿಂದ ಮನಸ್ಸಿನಲ್ಲಿ ಒಂದು ಉಲ್ಲಾಸ, ಒಂದು ಹೊಸ ಒಂದು ಚೈತನ್ಯ ಉಂಟಾಗುತ್ತೆ. ಅದಕ್ಕೋಸ್ಕರ ನಾವು ನಾವು ಇಂಥ ದಿನಗಳನ್ನು ಮೇಲಿಂದ ಮೇಲೆ ಆಚರಿಸ್ತಾ ಹೋಗ್ಬೇಕು. ಇಲ್ಲಿ ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಬಸವಣ್ಣ ಅಂದ ತಕ್ಷಣ ಇವರು ಹನ್ನೆರಡನೇ ಶತಮಾನದವರು. ಆದರೆ ಹನ್ನೆರಡನೇ ಶತಮಾನದಲ್ಲಿ ನಾವು ನಿಂತು ನೋಡಿದಾಗ ಅಲ್ಲಿ ಅಲ್ಲಿ ಸ್ವತಂತ್ರದ ಚಳವಳಿ ಜಾಸ್ತಿ ಆಗಿತ್ತು. ಪ್ರತಿಯೊಬ್ಬರು ವ್ಯಕ್ತಿಯು ಸ್ವತಂತ್ರಕ್ಕೋಸ್ಕರ ಹೋರಾಡುವಂಥ ದಿನಗಳು ಆ ಎಂಟುನೂರು ವರ್ಷಗಳ ಹಿಂದಿನ ದಿನಗಳಲ್ಲಿ. ಅಂಥ ಸಂದರ್ಭದಲ್ಲಿ ಸಮಾಜದ ಭದ್ರತೆಯನ್ನು ಅನೇಕ ಮೇಧಾವಿಗಳು ಶ್ರಮಿಸುತ್ತಿದ್ದರು. ಹೇಗೆ ನಾವು ಸಮಾಜವನ್ನು ಭದ್ರತೆ ಮಾಡ್ಕೋಬೇಕು, ಯಾಕಂದ್ರೆ ಚಳುವಳಿಯಲ್ಲಿ ಸಾವು ನೋವುಗಳು ಜಾಸ್ತಿ, ನಾವು ಬದುಕೋದು ಹೇಗೆ ಅನ್ನೋ ಒಂದು ಕಲ್ಪನೆಯನ್ನ ಇಟ್ಟಂಥ ಸಮಯ ಆ ಸಂದರ್ಭದಲ್ಲಿ. ಅಂಥ ಸಂದರ್ಭದಲ್ಲಿ ಇನ್ನೂ ಒಂದು ಭಾಗವಾಗಿ ಬಂದಿದ್ದು ಜಾತಿ ಮತಗಳು.
ಜಾತಿ ಮತಗಳ ಬಗ್ಗೆ ಅನೇಕ ಸಂಘಟನೆಗಳು ಕಾರ್ಯ ಮಾಡುತ್ತಿದ್ದವು. ಓ, ನಮ್ಮ ಜಾತಿ, ನಮ್ಮ ಜಾತಿ, ನಮ್ಮ ಜಾತಿ ಅನ್ನೋ ಒಂದು ಕಲ್ಪನೆ, ಈ ಸ್ವತಂತ್ರ ಚಳವಳಿಯಲ್ಲಿ ಅದು ಪೂರ್ಣವಾಗಿ ನಶಿಸಿ ಹೋಗುತ್ತೆ ಅನ್ನೋ ಒಂದು ಕಲ್ಪನೆ ಆಗಿನ ಕಾಲದಲ್ಲಿ ಇದ್ದಾಗ, ಅಂಥ ಸಂದರ್ಭದಲ್ಲಿ ಅದರಲ್ಲೂ ಆಗಿನ ಕಾಲದಲ್ಲಿ ತುಂಬ ಎತ್ತರವಾಗಿ ಬೆಳೆದಂಥ ಜಾತಿ ಅಂದರೆ ಬೌದ್ಧ ಧರ್ಮ. ನೂರಕ್ಕೆ ಎಪ್ಪತ್ತರಿಂದ ತೊಂಬತ್ತರಷ್ಟು ಬೌದ್ಧ ಧರ್ಮ ಪ್ರಚಲಿತ ಎಂಟುನೂರು ವರ್ಷಗಳ ಹಿಂದೆ ಬೇರೆ ಯಾವ ಧರ್ಮವನ್ನು ಕಣ್ಣಿಗೆ ಕಾಣಲು ಆಗ್ತಿದ್ದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಬೌದ್ಧ ಧರ್ಮವನ್ನು ಹತ್ತಿಕ್ಕಿ ಮತ್ತೊಂದು ಧರ್ಮ ಮೇಲೆ ಏಳಬೇಕು ಅಂತಂದ್ರೆ ಅಷ್ಟು ಸುಲಭ ಇದ್ದಿಲ್ಲ. ಆ ಒಂದು ಸಂದರ್ಭದಲ್ಲಿ ಪ್ರ ಅದರಲ್ಲಿ ಬೌದ್ಧ ಮತದ ಪ್ರಚಾರವಂತೂ ಎಲ್ಲ ಸಹಸ್ರಮಾನವನ್ನು ಮೀರಿಸುವಂತಹ ಹಾಸುಕಾಂತ ದಿನಗಳು. ಅಂದ್ರೆ.
ಜಯಂತಿಯನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿ ಬಂದಾಗಿದೆ ಅಮೌಂಟು. ಅದನ್ನು ನಮ್ಮ ಏನು ಚಿಂತಾಮಣಿಯ ಎಮ್ ಎಲ್ ಎ ಅವರು ಶ್ರೀ ಸುಧಾಕರ್ ಅವರು, ಉನ್ನತ ಶಿಕ್ಷಣ ಸಚಿವರು ತಮ್ಮ ಅಮೃತ ಹಸ್ತದಿಂದ ಬೇಗ ಗುದ್ದಲಿ ಪೂಜೆ ಮಾಡಿ ಅದನ್ನು ಸಾಕಾರಗೊಳಿಸ್ಬೇಕಂತ ಅವ್ರ ಹತ್ರ ಈ ಕಾರ್ಯಕ್ರಮ ಪರವಾಗಿ ನಮ್ಮೆಲ್ಲ ಒಂದು ಲಿಂಗಾಯತ ಸಮಾಜದ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಬೆಳೆದ್ರೆ ಎಲ್ಲವೂ ಬೆಳೆಯುತ್ತೆ. ಯಾಕಂದರೆ ನಮ್ಮ ಸಂಸ್ಕಾರ ನಮ್ಮ ಹಿಂದಿನ ಪೀಳಿಗೆಗಳಿಗೆ ಬೆಳೆಸಬೇಕಾಗಿದೆ, ನಾವು ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿದೆ. ಅದಕ್ಕಾಗಿ ನಾವು ಹೆಚ್ಚೆಚ್ಚು ಸಂಖ್ಯೆ ಸೇರ್ತಾ ವಿಜೃಂಭಣೆಯಿಂದ ಮುಂದಿನ ದಿನಗಳಲ್ಲಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ.